Hello friend, ನಮಸ್ತೆ. ನಾನು ಈ ವಿಡಿಯೋದಲ್ಲಿ ಇವತ್ತಿನ ದಿನ ಚಂಪಾ ಷಷ್ಠಿ ಅಂದರೆ ನಾವು ನವಂಬರ್ದಲ್ಲಿ ಬರುವ ಮಾರ್ಗಶಿರ ಮಾಸದಲ್ಲಿ ಬರುವ ಚಂಪಾ ಷಷ್ಠಿಯ ಬಗ್ಗೆ ಸ್ವಲ್ಪ ವಿವರಣೆ ಕೊಡೋಣ. ಆಮೇಲೆ ಅದರ ಹಿನ್ನೆಲೆ ಒಂದು ಪೌರಾಣಿಕ ಸುಂದರವಾದ ಕಥೆ ಇದೆ. ಯಾಕೆ ಈ ಚಂಪಾ ಷಷ್ಠಿ ಬಂತು, ಇದರ ಹಿನ್ನೆಲೆ ಕಥೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಚಂಪಾಷಷ್ಠಿ ಅಂದರೆ ಅಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಚಂಪಾಷಷ್ಠಿ ಹಬ್ಬ ಅಂತ ಆಚರಿಸ್ತಾರೆ. ಒಬ್ಬೊಬ್ಬರು ಮನೆಯಲ್ಲಿ ಘಟ್ಟ ದೀಪ ಹಾಕೋದಿದ್ರು ಹಾಕ್ತಾರೆ. ಆಮೇಲೆ ನವಂಬರ್ ಇಪ್ಪತ್ತಾರು, ಇವತ್ತಿನ ದಿನ ನವಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಆಚರಿಸಲಾಗುತ್ತದೆ. ಇದು ಮುಖ್ಯವಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಮುಖವಾಗಿ ಆಚರಿಸುವಂತಹ ಹಬ್ಬ. ಇವಾಗ ನಾನು ಇದರ ಹಿನ್ನೆಲೆಯ ಕಥೆ ಕಥೆ ಅಂದರೆ ಪೌರಾಣಿಕ ಹಿನ್ನೆಲೆಯ ಕಥೆ, ಚಂಪಾಷಷ್ಠಿಯ ಕಥೆ, ಸುಬ್ರಹ್ಮಣ್ಯನ ಕಥೆ ಅಂತಲೇ ಹೇಳ್ತಾರೆ. ಹೇಳ್ತೀನಿ ಕೇಳಿ ಬನ್ನಿ ಕೇಳೋಣ. ಸರ್ಪ ಸಂಕುಲಗಳ ತವರೂರು ಎಂದೇ ಗುರಿತ ಗುರುತಾಗಿರುವ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಎಂಬ ಹಳ್ಳಿ ಸುಬ್ರಹ್ಮಣ್ಯ ನೆಲೆಸಿದ ಪುಣ್ಯಕ್ಷೇತ್ರವು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿದೆ. ನಮ್ಮ ದೇಶದಲ್ಲಿ ಹಿಂದೂಗಳು ನಾಗರಾಧನೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುತ್ತಾರೆ. ಸರ್ಪನಿಗೆ ಸಂಬಂಧಪಟ್ಟ ದೇವಾಲಯಗಳು ಎಲ್ಲ ರಾಜ್ಯಗಳಲ್ಲೂ ಸಾಕಷ್ಟು ಇವೆ. ಕರಾವಳಿಯ ಜನರಿಗೆ ನಾಗಾರಾಧನೆಗೆ ವಿಶೇಷ ಆರಾಧನೆಯಾಗಿದೆ. ಅದರಲ್ಲೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಚರಿಸುವ ಚಂಪಾಷಷ್ಠಿ ವಿಶೇಷ ಮಹತ್ವ ಪಡೆದಿದೆ. ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ಪವಿತ್ರವಾದ ಸ್ಥಾನ ಅದು. ನಮಗೆ ಸಂತಾನ ಪ್ರಾಪ್ತಿಗಾಯಿತು, ಆಮೇಲೆ ಮದುವೆ ಏನಾರ ನಮಗೆ ನಾಗದೋಷ ಇದ್ದರೆ ನಾವು ಅಲ್ಲಿ ಪರಿಹಾರ ಮಾಡ್ಕೊಳ್ಳೋಕ್ಕೆ ಎಷ್ಟೋ ಜನ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪರಿಹಾರ ಮಾಡ್ಕೊಂಡು ಬರ್ತಾರೆ. ವಿಶೇಷವಾದ ದೇವಸ್ಥಾನ ಅದು. ಇನ್ನೂ ಯಾರು ಹೋಗಿಲ್ಲ ಅಂದರೆ ಹೋಗಿ ಒಂದು ಸಲ ನೋಡ್ಕೊಂಡು ಬನ್ನಿ. ತುಂಬ ಸುಂದರವಾದ ದೇವಸ್ಥಾನ ಅದು. ಅಲ್ಲಿ ಇದನ್ನು ಸ್ಕಂದ, ಸುಬ್ರಹ್ಮಣ್ಯ ಷಷ್ಠಿ ಅಂತಲೂ ಕರೆಯುತ್ತಾರೆ. ಈ ಚಂಪಾಷಷ್ಠಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಅಂದರೆ ಆರನೇ ದಿನ ಷಷ್ಠಿ ದಿನ ಬರುತ್ತದೆ. ವಿಶೇಷವಾಗಿ ಊರಿನ ಹೆಸರು ಸೇರಿ ಕುಕ್ಕೆ ಸುಬ್ರಹ್ಮಣ್ಯ ಷಷ್ಠಿ ಅಂತಲೂ ಕರೀತಾರೆ ಇದಕ್ಕೆ. ಧಾರ್ಮಿಕ ಹಿನ್ನೆಲೆಯ ಪಡೆದಿರುವ ಚಂಪಾಷಷ್ಠಿ ಆಚರಣೆಯು ಪೌರಾಣಿಕ ಹಿನ್ನೆಲೆಯೂ ಆಗಿದೆ. ಈಗ ಪೌರಾಣಿಕದ ಒಂದು ಕತೆ ಹೇಳ್ತೀನಿ, ಇವಾಗ ಕೇಳಿ. ಕಾರ್ತಿಕೇಯ, ಸ್ಕಂದ, ಕುಮಾರ ಎಂದು ಕರೆಯುವ ಸುಬ್ರಹ್ಮಣ್ಯ ಶಿವ ಪಾರ್ವತಿಯ ಮಗ ಇವನು. ಬ್ರಹ್ಮನ ಮಾನಸ ಪುತ್ರನಾದ ದಕ್ಷ ಪ್ರಜಾಪತಿಯು ತನ್ನ ಹದಿಮೂರು ಜನ ಹೆಣ್ಣು ಮಕ್ಕಳನ್ನು ಕ ಕಶ್ಯಪ ಮಹರ್ಷಿಗಳಿಗೆ ಕೊಟ್ಟು ವಿವಾಹ ಮಾಡಿದನು. ಈ ಹದಿಮೂರು ಜನ ಹೆಣ್ಣು ಮಕ್ಕಳಲ್ಲಿ ಕದ್ರು ಮತ್ತು ವಿನುತಾ ಎಂಬ ಅಕ್ಕ ತಂಗಿಯರು ಇದ್ದಾರೆ. ಕಶ್ಯಪ ಮಹರ್ಷಿಗಳಿಂದ ಕದ್ರು ಶಕ್ತಿಶಾಲಿಯಾದ ಸಾವಿರ ಸರ್ಪ ಮಕ್ಕಳನ್ನು ಪಡೆದಳು. ವಿನುತಾ ಸಾವಿರ ಮಕ್ಕಳ ಶಕ್ತಿ ಇರುವಂತಹ ಮಕ್ಕಳು ಬೇಕೆಂದು ಎರಡು ಮೊಟ್ಟೆಗಳನ್ನು ಹೆತ್ತಳು.
ಆ ಮೊಟ್ಟೆಗಳು ವರ್ಷಗಳ ದಾಟಿದರೂ ಒಡೆಯದೆ ಇದ್ದಾಗ ವಿನುತ ಅವಸರದಿಂದ ಒಂದು ಮೊಟ್ಟೆ ಒಡೆದಳು. ಅದು ದೇಹದ ಮೇಲ್ಭಾಗ ಮಾತ್ರ ಪಡೆದಿತ್ತು. ಆ ಮಗುವಿನ ಸಿಟ್ಟು ಬಂದಿತು. ನಿನ್ನ ಅವಸರದಿಂದ ನಾನು ಈ ರೀತಿ ಅರ್ಧ ದೇಹದಿಂದ ಜನಿಸಲು ನೀನೇ ಕಾರಣ ಎಂದು ತಾಯಿಗೆ ಐದುನೂರು ವರ್ಷಗಳ ಕಾಲ ಬೇರೆಯವರಿಗೆ ದಾಸಿಯಾಗು, ದಾಸಿಯಾಗಿ ಸೇವೆ ಮಾಡು ಅಂತ ಶಾಪ ಕೊಟ್ಟನು. ಕೊನೆಗೆ ಪಶ್ಚಾತ್ತಾಪವಾಯಿತು. ಅಮ್ಮನ ಬೇಸ ಅಮ್ಮನಿಗೆ ಬೇಸರ ಪಡಬೇಡ, ಅಮ್ಮ ನೀ ಬೇಸರ ಪಡಬೇಡ, ನಿನಗೆ ಇನ್ನೊಬ್ಬ ಶಕ್ತಿಶಾಲಿ ಮಗು ಹುಟ್ಟಿ ಬಂದು ನಿನ್ನ ಶಾಪ ವಿಮೋಚನೆ ಮಾಡುತ್ತಾನೆ ಎಂದು ಹೇಳಿ ಆಕಾಶಕ್ಕೆ ಹಾರಿದನು. ಅವನೇ ಈ ಸೂರ್ಯನ ರಥಕ್ಕೆ ಸಾರಥಿಯಾದ ಅರುಣ. ಇನ್ನೊಂದು ಮೊಟ್ಟೆ ಒಡೆದು ಬಂದು ಮಗು ಶಕ್ತಿಶಾಲಿಯಾದ ಗರುಡನಾಗಿದ್ದ. ಮುಂದೆ ಒಂದು ದಿನ ಅಹಂಕಾರಿಯಾಗಿದ್ದ ಕದ್ರು ತನ್ನ ಸಹೋದರಿ ವಿನುತಳ ಜೊತೆ ಮೋಸದ ಪಂತ ಕಟ್ಟಿ ತಂಗಿಯನ್ನು ಸೋಲಿಸಿ ಪಂತದಂತೆ ಐನೂರು ವರ್ಷಗಳ ಕಾಲ ತನ್ನ ಚರಣದಾಸಿಯಾಗಿ ಮಾಡಿಕೊಂಡಳು. ಶಾಪದ ಕಾರಣವೂ ಸೇರಿತ್ತು. ಕದ್ರು ತಾನಾಡಿದ ಕಪಟ ಪಂತದ ಆಟದ ಸಹಾಯಕ್ಕೆ ತನ್ನ ನೂರು ಮಕ್ಕಳಾದ ಸರ್ಪಗಳನ್ನು ಬಳಸಿಕೊಂಡಳು. ಮೊದಮೊದಲಿಗೆ ಸರ್ಪಗಳು ಮೋಸವನ್ನು ನಾವು ಮಾಡುವುದಿಲ್ಲ ಎಂದು ಹೇಳಿದಾಗ ಅವುಗಳಿಗೆ ಶಾಪ ಕೊಟ್ಟು ಹೆದರಿಸಿ ತನ್ನ ಕೆಲಸ ಮಾಡಿಸಿಕೊಂಡಳು. ಇದು ವಿನುತಾಳ ಮಗ ಗರುಡನಿಗೂ ತಿಳಿಯುತ್ತದೆ. ಆದರೆ ತಾಯಿ ಸಮಾನಾದ ಕದ್ರುನನ್ನು ಕೊಲ್ಲದೆ ಕ್ರೋಧದಿಂದ ಅವಳ ಮಕ್ಕಳಾದ ಹಾವುಗಳನ್ನು ತಿನ್ನಲು ಶುರು ಮಾಡಿದ. ಅದು ನೂರು ಸಂಖ್ಯೆಯಲ್ಲಿ ಕಂಡ ಕಂಡಲ್ಲಿ ಕುಕ್ಕಿ ಕುಕ್ಕಿ ಮುಕ್ಕುತ್ತಿದ್ದ. ಸರ್ಪಗಳು ಗರುಡನಿಂದ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಶೇಷನಾಗ ಪಾತಾಳವನ್ನು ಸೇರಿಕೊಂಡ. ಅನಂತನು ವೈಕುಂಠದಲ್ಲಿ ಮಹಾವಿಷ್ಣುವಿನ ವಿಷ್ಣುವಿಗೆ ತಲ್ಪವಾಗುತ್ತಾನೆ. ಇನ್ನು ಉಳಿದ ಹಲವು ನಾಗಗಳೆಲ್ಲ ಶಿವನ ಕೈಯಲ್ಲಿ ಕಾಲು ಮೈಮೇಲೆ ಸುತ್ತಿಕೊಳ್ಳುತ್ತವೆ. ಕಾಳಿ ಎನ್ನುವ ಸರ್ಪ ನಂದಗೋಕುಲದಲ್ಲಿ ಯಮುನಾ ನದಿಯ ಮಡುವಲ್ಲಿ ಅಡಗಿಕೊಳ್ಳುತ್ತದೆ. ಶಂಖಪಾಲ, ಪದ್ಮನಾಭ, ಕಂಬಲ, ಧೃತರಾಷ್ಟ್ರ, ಭೂಧರ, ಅನಾಗಾದಿ ಅನ್ನು ಮುಂತಾದ ಸರ್ಪಗಳು ಕಂಡ ಕಂಡಲ್ಲಿ ಅಡಗಿಕೊಳ್ಳುತ್ತವೆ. ಇದರಲ್ಲಿ ವಾಸುಕಿ ಎಂಬ ಸರ್ಪ ಮಾತ್ರ ಗರುಡನ ಭಯದಿಂದ ತುಳುನಾಡಿಗೆ ಓಡಿ ಬರುತ್ತದೆ. ಸಹ್ಯಾದ್ರಿ ತಟದಲ್ಲಿರುವ ಧಾರಾ ನದಿಯ ಸಮೀಪ ಇರುವ ಬಿಲದ್ವಾರ ಎಂಬ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಆದರೆ ಇದು ಹೇಗೋ ಗರುಡನಿಗೆ ಗೊತ್ತಾಗಿ ಇಲ್ಲಿಗೂ ಬಂದನು. ವಾಸುಕಿಗೂ ಮತ್ತು ಗರುಡನಿಗೂ ದೊಡ್ಡ ಕಾಳಗವಾಗುತ್ತದೆ. ಈ ವಿಷಯ ತಿಳಿದ ಇವರಿಬ್ಬರ ತಂದೆಯಾದ ಕಶ್ಯಪನು ಅವಸರದಿಂದ ಬಂದು ಯುದ್ಧವನ್ನು ತಡೆಯುತ್ತಾನೆ. ಗರುಡನಿಗೆ ಹೇಳಿದ, ವಾಸುಕಿ ಶಿವನ ಅನನ್ಯ ಭಕ್ತನು. ಇವನು ಮುಂದೆ ಲೋಕ ಕಲ್ಯಾಣಾರ್ಥವಾಗಿ ಹಲವು ಕೆಲಸಗಳನ್ನು ಇವನಿಂದ ಆಗಬೇಕಿದೆ. ಆದುದರಿಂದ ವಾಸುಕಿಯನ್ನು ಬಿಡು ಎಂದನು. ಆದರೆ ಗರುಡ ಕೇಳಿದ, ನನಗೆ ತಿನ್ನಲು ಆಹಾರ ಬೇಕು, ಏನು ಮಾಡಲಿ ಎಂದು ಕೇಳಿದಾಗ ಕಶ್ಯಪರು ಹೇಳಿದರು, ಇಲ್ಲಿಂದ ದೂರದಲ್ಲಿ ಮನಿಲಾ ಎಂಬ ದ್ವೀಪವಿದೆ. ಅಲ್ಲಿರುವ ದುಷ್ಟ ಬೇಡರನ್ನು ಮತ್ತು ಹಾವುಗಳನ್ನು ತಿಂದು ನಿನ್ನ ಹಸಿವನ್ನು ನೀಗಿಸಿಕೋ ಎಂದು ಹೇಳಿ ತಂದೆಯ ಮಾತಿನಂತೆ ಗರುಡ ಅಲ್ಲಿಂದ ಮನಿಲಾ ದ್ವೀಪಕ್ಕೆ ಹೊರಟನು.
ಆದರೆ ವಾಸುಕಿಗೆ ಇನ್ನೂ ಗರುಡನ ಭಯ ಇದ್ದುದರಿಂದ ತಂದೆಯ ಹತ್ತಿರ ಈ ಭಯಕ್ಕೆ ಏನು ಮಾಡಲಿ ಎಂದು ಕೇಳಿದ. ಇದಕ್ಕೆ ಕಶ್ಯಪರು ನೀನು ಶಿವನನ್ನು ಕುರಿತು ಕಠಿಣವಾದ ತಪಸ್ಸನ್ನು ಆಚರಿಸು ಎಂದು ವಾಸುಕಿಗೆ ಹೇಳಿದನು. ಶಿವನ ಕುರಿತು ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿದಾಗ ವಾಸುಕಿಯು ಶಿವನನ್ನು ಒಲಿಸಿಕೊಂಡನು. ಪ್ರತ್ಯಕ್ಷನಾದ ಶಿವನಿಗೆ ತನಗಾಗಿರುವ ಪ್ರಾಣ ಭಯವನ್ನು ಹೋಗಲಾಡಿಸುವಂತೆ ಪ್ರಾರ್ಥಿಸಿದನು. ಪರಮೇಶ್ವರನು ವಾಸುಕಿಗೆ ಆಶೀರ್ವದಿಸುತ್ತಾ, ನಿನಗೆ ಗರುಡನ ಭಯ ಬೇಡ. ಸರ್ಪಗಳ ರಕ್ಷಣೆ ಮಾಡುವ ಸಲುವಾಗಿಯೇ ಮುಂದಿನ ಕಲ್ಪದಲ್ಲಿ ಸುಬ್ರಹ್ಮಣ್ಯ ನಮ್ಮ ಮಗನಾಗಿ ಜನಿಸುತ್ತಾನೆ. ಸುಬ್ರಹ್ಮಣ್ಯನ ಜನನ ಬೇಗ ಆಗಲಿ, ಆ ದಿನ ಬೇಗ ಬೇಗ ಬರಲಿ ಎಂದು ನೀನೇ ಇಲ್ಲಿ ಕುಳಿತು ತಪಸ್ಸನ್ನು ಆಚರಿಸು ಎಂದನು. ವಾಸುಕಿ ಮತ್ತೆ ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದನು. ಕಠಿಣ ತಪಸ್ಸಿನ ಫಲವಾಗಿ ಶಿವಪಾರ್ವತಿಯರಿಗೆ ಸುಬ್ರಹ್ಮಣ್ಯನ ಜನನವಾಗಿ ಅವನು ರಾಕ್ಷಸ ತಾರಕಾಸುರನನ್ನು ಸಂಹರಿಸಿ ತನ್ನ ರಕ್ತಸಿಕ್ತ ಆಯುಧವಾದ ಮೇಲುಯುದ್ಧವನ್ನು ಸುಬ್ರಹ್ಮಣ್ಯದಲ್ಲಿರುವ ಧಾರಾ ನದಿಯಲ್ಲಿ ತೊಳೆಯುತ್ತಾನೆ. ಅಂದಿನಿಂದಲೇ ಧಾರಾ ನದಿಗೆ ಕುಮಾರಧಾರಾ ನದಿ ಎಂದು ಹೆಸರು ಬಂದಿದೆ. ಇಷ್ಟೆಲ್ಲ ಘಟನೆಗಳನ್ನು ಕೇಳಿ ನೋಡಿದ ಇಂದ್ರನು ತನ್ನ ಮಕ್ಕಳಾದ ದೇವಸೇನೆಯೊಂದಿಗೆ ಓಡಿ ಬಂದು ಸುಬ್ರಹ್ಮಣ್ಯನಿಗೆ ತನ್ನ ಮಗಳನ್ನು ಮದುವೆಯಾಗುವಂತೆ ಪ್ರಾರ್ಥಿಸಿಕೊಂಡನು. ಸುಬ್ರಹ್ಮಣ್ಯನು ಸುಬ್ರಹ್ಮಣ್ಯನ ಇನ್ನೊಂದು ಆರು ಮುಖವುಳ್ಳ ರೂಪ ಷಣ್ಮುಖನು ಒಪ್ಪಿಗೆಯನ್ನು ಪಡೆದು ಸಕಲ ದೇವನು ದೇವತೆಗಳನ್ನು ಸಮ್ಮುಖದಲ್ಲಿ ಕುಮಾರಧಾರಾ ನದಿಯಲ್ಲಿ ತಟದಲ್ಲಿರುವ ಚಂಪಾಷಷ್ಠಿಯ ದಿನದಂದು ಶುಭ ಮುಹೂರ್ತದಲ್ಲಿ ಇಂದ್ರನ ಮಗಳ ದೇವಸೇನೆಯ ಯೊಂದಿಗೆ ಸುಬ್ರಹ್ಮಣ್ಯ ವಿವಾಹವು ಸಂಭ್ರಮದಿಂದ ನಡೆಯುತ್ತದೆ. ಮುಂದೆ ವಾಸುಕಿಯು ಅಪೇಕ್ಷೆಯಂತೆ ಸುಬ್ರಹ್ಮಣ್ಯನು ತನ್ನ ಪತ್ನಿ ದೇವಸೇನಾ ಮತ್ತು ವಾಸುಕಿಯ ಜೊತೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೆಲೆಸಲು ಇಚ್ಛೆ ವ್ಯಕ್ತಪಡಿಸಿದಾಗ ಸ್ವತಃ ವಿಶ್ವಕರ್ಮದ ಮೂರ್ತಿಯನ್ನು ಕಡೆದುಕೊಡುತ್ತಾನೆ. ಎಲ್ಲ ದೇವರ ಸಮ್ಮುಖದಲ್ಲಿ ಸುಬ್ರಹ್ಮಣ್ಯನ ಮೂರ್ತಿಯನ್ನು ಬ್ರಹ್ಮದೇವರು ಪ್ರತಿಷ್ಠಾಪನೆ ಮಾಡಿದನು. ಗರುಡನ ಭಯದಿಂದ ಕಠಿಣ ತಪಸ್ಸು ಮಾಡುವ ಮೂಲಕ ಸುಬ್ರಹ್ಮಣ್ಯನು ಧರೆಗಿಳಿದನು. ವಾಸುಕಿಯನ್ನು ದೇವತೆಗಳ ಹೊಗಳಿ ನಾಗಬ್ರಹ್ಮ ಎಂಬ ಹೆಸರಿನಿಂದ ತುಳುನಾಡು ತುಳುನಾಡಿನವರಿಗೆ ತಿನ್ನು ನಿನ್ನನ್ನು ಆರಾಧಿಸಲು ಎಂದು ಎಂದು ದೇವನು ದೇವತೆಗಳಿಗೆ ವಾಸುಕಿಯ ವರವನ್ನು ಕೊಟ್ಟನು. ಹಾಗೆಯೇ ಗರುಡನ ಆಗಮನದೊಂದಿಗೆ ಚಂಪಾಷಷ್ಠಿಯು ದಿನ ಜಾತ್ರೆ ನಡೆಯುತ್ತದೆ. ಬಹಳ ದೊಡ್ಡ ಜಾತ್ರೆ. ಈ ದಿನ ಸುಬ್ರಹ್ಮಣ್ಯನ ರಥೋತ್ಸವ ಇರುತ್ತದೆ. ಗರುಡ ಮತ್ ಗರುಡ ಬರದೆ ರಥ ಎಳೆಯುವುದಿಲ್ಲ. ಎಲ್ಲೇ ಇದ್ದರೂ ಗರುಡ ರಥ ಎಳೆಯುವ ಸಮಯಕ್ಕೆ ಸರಿಯಾಗಿ ಬಂದು ಆಕಾಶದ ಮೇಲೆ ಹಾರಾಡುತ್ತಾ ಭಕ್ತರ ಕಣ್ಣಿಗೆ ಗೋಚರಿಸುತ್ತಾನೆ. ಅನಂತರವೇ ರಥ ಎಳೆಯುತ್ತಾರೆ. ಸುಬ್ರಹ್ಮಣ್ಯನ ಪ್ರಮುಖ ಕ್ಷೇತ್ರಗಳಲ್ಲಿ ರಥೋತ್ಸವವನ್ನು ಗರುಡ ಬಂದ ಹಾರಾಡಿದ ಕಂಡ ಮೇಲೆಯೇ ರಥೋತ್ಸವ ಆರಂಭವಾಗುತ್ತದೆ. ಹಿಂದಿನಿಂದಲೂ ಸಂಪ್ರದಾಯವಾಗಿ ನಡೆದ ನಡೆದು ಬಂದಿದೆ. ನಾಗನ ಮೇಲೆ ಮೇಲಿರುವ ನಂಬಿಕೆ, ನಾಗದೋಷದ ಆತಂಕ, ಭಯ, ಜನರ ಶ್ರದ್ಧಾಭಕ್ತಿ ಹೆಚ್ಚು ಒತ್ತು ಕೊಟ್ಟಿದೆ. ನಂಬಿಕೆಯಂತೆ ನಾಗದೇವರಲ್ಲಿ ಬೇಡಿಕೊಂಡವರಿಗೆ ಸಂತಾನ ಪ್ರಾಪ್ತಿ, ಸಂಪತ್ತು, ಆರೋಗ್ಯ ಭಾಗ್ಯ, ಚರ್ಮವ್ಯಾಧಿ ವಾಸಿಯಾಗುತ್ತದೆ, ಕಾಯ್ ಕಾಯಿಲೆಗಳೆಲ್ಲ ವಾಸಿಯಾಗುತ್ತವೆ. ಮನೆಯಲ್ಲಿ ಬರುವ ತೊಂದರೆಗಳು, ತೊಡಕುಗಳು, ಗೃಹದೋಷ, ಗ್ರಹಗತಿಗಳ ದೋಷ ನಿವಾರಣೆ ಇಂಥವುಗಳೆಲ್ಲ ಸುಬ್ರಹ್ಮಣ್ಯನಲ್ಲಿ ಭಕ್ತಿಯಿಂದ ಬೇಡಿಕೊಂಡರೆ ಎಲ್ಲ ಕಷ್ಟಗಳು, ಕಾರ್ಪಣ್ಯಗಳು ಪರಿಹಾರವಾಗುತ್ತವೆ. ಸಂಪತ್ತು, ಸಮೃದ್ಧಿ, ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ನಂಬಿಕೆ ಇದೆ. ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಚಂಪಾಷಷ್ಠಿಯನ್ನು ವಿಧ ವಿಧವಾಗಿ ವಿಧ ವಿಧಾನಗಳೊಂದಿಗೆ ಹಲವು ಥರದ ಧಾರ್ಮಿಕ ಆಚರಣೆಗಳನ್ನು ನಡೆದು ವಿಜೃಂಭಣೆಯಿಂದ ಉತ್ಸವವನ್ನು ಆಚರಿಸುತ್ತಾರೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಸುಬ್ರಹ್ಮಣ್ಯನ ಚಂಪಾಷಷ್ಠಿಯ ಕತೆ ಎಷ್ಟು ಚೆನ್ನಾಗಿದೆ. ಈಗ ನಾನು ಒಂದು ಸುಬ್ರಹ್ಮಣ್ಯದ ಸ ಚಿಕ್ಕದಾದ ಒಂದು ಮಂತ್ರ ಹೇಳ್ತೀನಿ. ಇದನ್ನು ನೀವು ನೂರ ಎಂಟು ಬಾರಿ ಜಪ ಮಾಡೋದ್ರಿಂದ ನಿಮಗೆ ತಿನ್ನು ಒಳ್ಳೆಯದಾಗುತ್ತದೆ. ನೋಡಿ, ಹೇಳ್ತೀನಿ. ದೇವಸೇನಾಪತಿ ಸ್ಕಂದ ಕಾರ್ತಿಕೇಯ ಭೋದ್ಭವ ಕುಮಾರ ಗುಹಾ ಗಂಗಾಯ ಶಕ್ತಿಹಸ್ತ ನಮೋಸ್ತುತೆ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ದೇವಸೇನಾಪತಿ ಸ್ಕಂದ ಕಾರ್ತಿಕೇಯ ಭವೋದ್ಭವ ಕುಮಾರ ಗುಹಾ ಗಂಗಾಯ ಶಕ್ತಿಹಸ್ತೆ ನಮೋಸ್ತುತೆ. ಈ ಥರ ನಾವು ನೂರ ಎಂಟು ಸಲ ಜಪ ಮಾಡೋದ್ರಿಂದ ಇವತ್ತಿನ ದಿನ ವಿಶೇಷವಾದ ದಿನ ಇದೆ ಚಂಪಾಷಷ್ಠಿ. ಅದಕ್ಕೆ ಇದನ್ನು ಜಪ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ, ಸಂತಾನ ಪ್ರಾಪ್ತಿಯಾಗುತ್ತದೆ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನಾದ್ರು ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಿದ್ದೀನಿ.